ಅತನೂರು ಗ್ರಾಮ ಪಂಚಾಯಿತಿ ಒಂದಿಲ್ಲೊಂದು ವಿಷಯಕ್ಕೆ ಸಂಬಂಧಿಸಿದಂತೆ ಸುದ್ದಿಯಲ್ಲಿರುವುದಂತೂ ನಿಜ. ಅದಕ್ಕೆ ತಾಜಾ ಉದಾಹರಣೆಯಾಗಿ ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಯವರನ್ನ ಅಮಾನತು ಮಾಡುವಂತೆ ಜಿಲ್ಲಾ ಕಾರ್ಯನಿರ್ವಾಹಕ ಅಧಿಕಾರಿಗಳಿಗೆ ಗ್ರಾಮ ಪಂಚಾಯಿತಿ ಅಧ್ಯಕ್ಷರೇ ಮನವಿ ಪತ್ರ ನೀಡಿದ್ದಾರೆ. ಇದರ ಬೆನ್ನಲ್ಲೇ ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷರು ಸೇರಿದಂತೆ ಹಾಲಿ ಸದಸ್ಯರು ದಕ್ಷ ಅಭಿವೃದ್ಧಿ ಅಧಿಕಾರಿಗಳ ಮೇಲೆ ಸುಳ್ಳು ಆರೋಪದಡಿ ಕ್ರಮ ಕೈಗೊಂಡ್ರೆ ಅತನೂರು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಸಾರ್ವಜನಿಕರು ಸೇರಿದಂತೆ ಗ್ರಾಮ ಪಂಚಾಯಿತಿಯ ಸದಸ್ಯರು ರಾಜ್ಯ ಹೆದ್ದಾರಿ ತಡೆದು ಬೃಹತ್ ಪ್ರತಿಭಟನೆ ಮಾಡುವ ಎಚ್ಚರಿಕೆ ನೀಡಿದ್ದಾರೆ.
ಕುಡಿಯುವ ನೀರಿಗಾಗಿ 3 ದಿನಗಳ ಕಾಲ ಗಾಣಗಾಪುರ ಹೊಳೆಯಿಂದ ನೀರು ತರುವ ಮುಖಾಂತರ ಒಳ್ಳೆಯ ಕೆಲಸಗಳನ್ನು ಮಾಡಿದ್ದಾರೆ. ಇಂಥ ಅಧಿಕಾರಿಗಳ ಮೇಲೆ ದೌರ್ಜನ್ಯ ಮಾಡ್ತಾ ಇದ್ದಾರೆ ಅಧ್ಯಕ್ಷರ ಪತಿಯವರು. ಮತ್ತು ಈ ಕೆಲವು ದಿನಗಳ ಹಿಂದೆ ಬಿಲ್ ಕಲೆಕ್ಟರ್ಗಳ ಮೇಲೆ ಕೂಡ ದರ್ಪ ಮಾಡಿದ್ದಾರೆ. ಅವರಿಗೆ ಜೀವ ಬೆದರಿಕೆ ಕೂಡ ಹಾಕಿದ್ದಾರೆ. ನೀನು ಬಿಲ್ ಕಲೆಕ್ಟ್ ಮಾಡಿ ಮೇಡಮ್ ಅವ್ರಿಗೆ ಕೊಡ್ತೀಯ, ಹಾಂಗ ಹಿಂಗ ಅಂತ ಹೇಳಿ ಅವ್ರ ಮೇಲೆ ಕೂಡ ಧಮಕಿ ಹಾಕಿದ್ದಾರೆ. ಇಂಥ ಆರೋಪಗಳು ದಿನನಿತ್ಯ ಮಾಡ್ತಾ ಇದ್ದಾರೆ. ಇದನ್ನು ರೇವೂರು ಪಂಚಾಯತಿಯಲ್ಲಿ ಪ್ರಕರಣ ದಾಖಲು ಕೂಡ ಆಗಿದೆ, ಕೋರ್ಟ್ ಸಹ ನಡೀತಾ ಇದೆ. ಆದ ಕಾರಣ ಮೇಡಮ್ ಅವ್ರ ಮೇಲೆ ಸುಳ್ಳನೆ ಧಮಕಿಯನ್ನು ಮಾಡ್ತಾ ಇದ್ದಾರೆ. ಬೋಗಸ್ ಬಿಲ್ಗಾಗಿ ಆರೋಪಗಳನ್ನು ಮಾಡಿ, ಇಲ್ಲ ಸಲ್ಲದ ಆರೋಪಗಳನ್ನು ಮಾಡಿ ಸೃಷ್ಟಿ ಮಾಡ್ತಾ ಇದ್ದಾರೆ.
ಈಗ FIR ಯಾರ ಮೇಲಾಗಿ, ಯಾರ ಕೇಸ್ ಯಾವ್ದು ನಡೀತಾ ಇದೆ, ಯಾರ ಮೇಲೆ, ಯಾರು ಮಾಡಿದ್ದಾರೆ ಕೇಸ್?
ಮೇಡಮ್ ಅವರು ವಾದವಾದದಾಗ ಮೇಡಮ್ ಅವರು ಅವ್ರ ಧಮಕಿಗೆ ಹೋದಾಗ ಮೇಡಮ್ ಅವರು ಅಧ್ಯಕ್ಷರ ಮೇಲೆ ಕೇಸ್ ಮಾಡಿದ್ದಾರೆ.
ಈಗ PDO ಅವ್ರು ಏನಿದ್ದಾರೆ, ಗ್ರಾಮ ಪಂಚಾಯತ್ PDO ಅತ್ನೂರ್ ಅವರು, ಇವ್ರು ನಿಮ್ಮ ಅಧ್ಯಕ್ಷರ ಮೇಲೆ ಕಂಪ್ಲೇಂಟ್ ಮಾಡಿದ್ದಾರೆ, FIR ದಾಖಲಾಗಿದೆ.
ದಾಖಲಾಗಿದೆ. ಅದಕ್ಕೆ ಇಲ್ಲ ಸಲ್ಲದ ಆರೋಪಗಳನ್ನು ಮಾಡಿ ಮೇಡಮ್ ಅವ್ರನ್ನ ಅನಾಮತು ಮಾಡಿ, ಅನಾಮತು ಮಾಡಿ ಅಂದು CO ಅವ್ರ ಹತ್ರ ಹೋಗ್ತಾ ಇದ್ದಾರೆ. ದಿನನಿತ್ಯ ಅವರನ್ನು ಟಾರ್ಚರ್ ಮಾಡ್ತಾ ಇದ್ದಾರೆ. ಇದನ್ನು ಸುಳ್ಳು ಎಂದು ಭಾವಿಸಿ ಬೇಕಿದ್ದರೆ ಸಾಮಾನ್ಯ ಜನರಲ್ಲಿ ಹೋಗಿ PDO ಅವರು ಎಂಥವ್ರು ಅನ್ನೋ ಬಗ್ಗೆ ತಿಳ್ಕೊಳ್ಬೇಕು. ಅವರು ಒಂದು ವೇಳೆ ತಪ್ಪೇ ಆಗಿದ್ದರೆ ಅವರು ಬೇಕಾದ ಸೂಕ್ತ ಕ್ರಮ ಕೈಗೊಳ್ಬೇಕು.
ತಪ್ಪು ಮಾಡಿದ್ರೆ ಅವ್ರ ಮೇಲೆ ಕ್ರಮ ಆಗ್ಲಿ ಅಂತ ತಾವು ಕೂಡ ಹೇಳ್ತಾ ಇದ್ದೀರಿ.
ತಾವು ಕೂಡ ಹೇಳ್ತೀವಿ. ಇದನ್ನು ಪರಿಗಣಿಸಿ, ಒಂದು ವೇಳೆ ಇದನ್ನು ಪರಿಗಣಿಸದಿದ್ದರೆ ನಾವು ಉಗ್ರವಾದ ಹೋರಾಟ, ಪಂಚಾಯತಿಗೆ ಬೀಗ ಹಾಕಿ ರಸ್ತೆ ತಡೆದು ಉಗ್ರ ಹೋರಾಟ ಮಾಡಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದೇವೆ. ನಮ್ಮ ಉದ್ದೇಶ ಅತನೂರು ಗ್ರಾಮ ಪಂಚಾಯತಿ ಜನರಾಗಲಿ ನಾವಾಗಲಿ ಆ ದಕ್ಷ ಅಧಿಕಾರಿಗಳ ಮೇಲೆ ಯಾವುದೇ ರೀತಿ ಕ್ರಮ ಕೈಗೊಳ್ಳೋ ಹಾಗಿಲ್ಲ.
ಈಗಿನ ಅತನೂರು ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾಗಿರ್ತಕ್ಕಂಥ ಸಂಗೀತಾ ಕಾಂಬ್ಳೆ ಅವರು ಏನು ಈಗಿನ ಅಧಿಕಾರಿಗಳ ಮೇಲೆ ಒಂದು ಸುಳ್ಳು ಆರೋಪಗಳನ್ನು ಏನು ಮಾಡ್ತಾ ಇದ್ದಾರೆ, ತಾವು ಎಷ್ಟು ಸಾಕ್ಷ್ಯ ಇರತಕ್ಕಂಥದ್ದು ದಾಖಲೆ ಸಮೇತ ನನ್ನ ಹತ್ರ ಇದೆ. ಅವರೇನು ನವೆಂಬರ್ 27, 2023ರಂದು 26,45,000 ರೂಪಾಯಿಗಳನ್ನು ಹಣ ಯಾವುದೇ ಆ್ಯಕ್ಷನ್ ಪ್ಲ್ಯಾನ್ ಇಲ್ಲದೆ ಈ ಹಣವನ್ನು ಸಂಪೂರ್ಣವಾಗಿ ಲೂಟಿ ಮಾಡಿರ್ತಕ್ಕಂಥ ಈ ಅಧ್ಯಕ್ಷರು ಮತ್ತು ಅವರ ಪತಿ ಸೇರಿಕೊಂಡು ಒಬ್ಬ ಅಧಿಕಾರಿಯನ್ನು ಮುಂದಿಟ್ಟುಕೊಂಡು ಹಣವನ್ನು ಲೂಟಿ ಮಾಡಿರ್ತಾರೆ. ಈಗ ಅದೇ ರೀತಿಯಾಗಿ ಈಗಿರ್ತಕ್ಕಂಥ ಅಧಿಕಾರಿಗಳನ್ನು ತಾವು ತಮ್ಮ ಬಲದಿಂದ ಇವರನ್ನು ಭಯಪಡಿಸಿ ಈ ಹಣವನ್ನು ಎತ್ತಬೇಕು, ಮತ್ತೆ ನಾವು ಇವರನ್ನು ತೆಗೆದು ಹಾಕಬೇಕು, ಇಲ್ಲ ನಮಗೆ ಬೇಕಾದಂಥ ಅಧಿಕಾರಿಗಳನ್ನು ತಂದು ಇಲ್ಲಿ ನಾವು ರಾಜ್ಯವನ್ನು ಆಳಬೇಕು ಅಂತಕ್ಕಂಥ, ಗ್ರಾಮ ಪಂಚಾಯತಿಯನ್ನು ನಮ್ಮದೇ ಆಗಿರ್ಬೇಕಂತ ಹೇಳಿ ಏನು ಮಾಡ್ತಾ ಇದ್ದಾರೆ. ಇದು ಯಾವುದೇ ರೀತಿಯಿಂದ ಈಗಿರ್ತಕ್ಕಂಥ ಅಧಿಕಾರಿಗಳು ಯಾವುದೇ ತಪ್ಪನ್ನು ಮಾಡಿಲ್ಲ. ಅವರು ಬಹಳ ಒಳ್ಳೆಯ ಕಾರ್ಯಗಳನ್ನು ನಡೆಸ್ತಾ ಇದ್ದಾರೆ ಗ್ರಾಮದಲ್ಲಿ. ಇವತ್ತು ಉದ್ಯೋಗ ಖಾತ್ರಿಯಲ್ಲಿ ಕೆಲಸ ಇವತ್ತು ನಮ್ಮ ಅತನೂರು ಗ್ರಾಮ ಪಂಚಾಯತಿಯಲ್ಲಿ ಇದು ಫಸ್ಟ್ ಟೈಮ್ ನಾನು ಅನ್ಕೊಂಡಿರೋದು. ಸುಮಾರು 3-4 ತಿಂಗಳಿಂದ ಕೆಲಸ ನಡೀತಾ ಇದೆ. ಅದಕ್ಕೆ ಇಂಥದಕ್ಕೆಲ್ಲ ಕಡಿವಾಣ ಹಾಕಬೇಕು. ಮಾನ್ಯ CO ಅವರಾಗಿರ್ಬೋದು ಮತ್ತು ತಾಲೂಕ್ ಪಂಚಾಯತ್ EO ಆಗಿರ್ಬೋದು, ಮಾನ್ಯ ಗ್ರಾಮೀಣ ಸಚಿವರಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಪ್ರಿಯಾಂಕ್ ಖರ್ಗೆಜಿ ಅವರಾಗಿರ್ಬೋದು, ತಾವು ತಮ್ಮ ಇಲಾಖೆಯಲ್ಲಿ ಇಂಥ ಒಂದು ಭ್ರಷ್ಟಾಚಾರ ನಡೆದಿದೆ, ಆದರೂ ಕೂಡ ಇದಕ್ಕೆ ಯಾವುದೇ ಸೂಕ್ತ ಕ್ರಮ ಆಗಿದೆ ಅಂದರೆ ಅದು ಬರೀ ಅಧಿಕಾರಿಗಳ ಮೇಲೆ ಅಷ್ಟೇ ಆಗಿದೆ. ಇದು ಅಧ್ಯಕ್ಷರು ಕೂಡ ಇದರಲ್ಲಿ ಶಾಮೀಲಿದ್ದಾರೆ. ಅಧ್ಯಕ್ಷರು ಸಹಿ ಮಾಡಿದಾಗ ಮಾತ್ರ ಈ ಹಣವನ್ನು ಡ್ರಾ ಆಗಲಿಕ್ಕೆ ಸಾಧ್ಯ ಆಗುತ್ತೆ. ಅದರ ದಾಖಲೆ ಸಮೇತ ಪೂರ ನಾನು ನಿಮಗೆ ಕೊಡಲಿಕ್ಕೆ ಇಚ್ಛಿಸ್ತೇನೆ. ಆದರೆ ಇದರಲ್ಲಿ ಅನಸೂಯ ಅಷ್ಟಗಿ ಅಂತಕ್ಕಂಥ ಒಬ್ಬ ಇಲ್ಲಿ ಹೆಣ್ಣುಮಗಳು ನಮ್ಮ ಗ್ರಾಮಕ್ಕೆ ಬಂದು ಸುಮಾರು 1-1.5 ವರ್ಷ ಆಯಿತು. ಆದರೆ ಇಲ್ಲಿವರೆಗೂ ಯಾವುದೇ ಗ್ರಾಮದಲ್ಲಿ ಆಗ್ತಕ್ಕಂಥ ಕಾರ್ಯಗಳು ಯಾವುದೂ ಅಡೆತಡೆಗಳಾಗಿಲ್ಲ. ಆದರೆ ತಮ್ಮ ಒಂದು ದುಡ್ಡಿನ ಆಶೆಕ್ಕಾಗಿ ಇವರನ್ನು ತೆಗಿಬೇಕು, ಸುಮ್ಮನೆ ಅರೆಸ್ಟ್ಮೆಂಟ್ ಮಾಡಬೇಕು, ಅವರ ಮೇಲೆ ತಮ್ಮ ಅಣ್ಣ ತಮ್ಮರು ತೆಗೆದುಕೊಂಡು ಹೋಗಿ ಪಂಚಾಯತಿಯಲ್ಲಿ ದಬ್ಬಾಳಿಕೆ ಮಾಡೋದಾಗಲಿ, ಇದು ಆಲ್ರೆಡಿ ಈಗ ರೇವಲ್ ಪೊಲೀಸ್ ಸ್ಟೇಷನ್ನಲ್ಲಿ FIR ಆಗಿದೆ, ಕೋರ್ಟ್ನಲ್ಲಿ ಕೇಸ್ ನಡೀತಾ ಇದೆ. ಆದರೆ ಸುಮ್ಮನೆ ಆರೋಪ ಮಾಡೋದ್ರಿಂದ ಗ್ರಾಮದ ಅಭಿವೃದ್ಧಿ ಕೆಲಸಗಳಾಗಲ್ಲ. ಗ್ರಾಮದ ಅಭಿವೃದ್ಧಿ ಕೆಲಸ ಮಾಡಬೇಕಾದ್ರೆ ತಾವು ಎಲ್ಲರ ಜೊತೆ ಹೊಂದಾಣಿಕೆಯಾಗಿ ಅಧಿಕಾರವನ್ನು ನಡೆಸಿರಿ. ಆದರೆ ಗ್ರಾಮದ ಅಭಿವೃದ್ಧಿಯನ್ನು ಸಂಪೂರ್ಣವಾಗಿ ಆಗುತ್ತೆ. ನೀವು ಸುಮ್ಮನೆ ತಮ್ಮ ಸುಖಕ್ಕೋಸ್ಕರ, ತಮ್ಮ ದುಡ್ಡು ಗಳಿಸೋಕ್ಕೋಸ್ಕರ ಇನ್ನೊಬ್ಬ ಅಧಿಕಾರಿಗಳನ್ನು ಬಲಿಪಶು ಮಾಡೋದು ಸರಿಯಲ್ಲ. ಅದಕ್ಕೆ ತಾವೇನು ನಿನ್ನೆ ಪ್ರೆಸ್ ಮೀಟ್ನಲ್ಲಿ ಹೇಳಿದಿರಿ, ಸುಮಾರು 130 ಮುಟೇಷನ್ ಮಾಡಿದ್ದೀವಿ, ಇಲ್ಲದ ಸಲ ಆರೋಪ ಮಾಡಿದರೆ ಅದು ದಾಖಲೆ ಸಮೇತ ನೀವು ಕೊಡ್ರಿ. ನೀವು 26,45,000 ರೂಪಾಯಿ ಏನು ಹಗರಣ ಮಾಡಿದ್ರೆ ನಿಮ್ಮ ದಾಖಲಾತಿಗಳನ್ನು ನಾವು ಕೊಡ್ತೀವಿ. ಅದಕ್ಕೆ ದಯಮಾಡಿ ಮಾನ್ಯ ಜಿಲ್ಲಾ ಪಂಚಾಯತಿ ಕಾರ್ಯನಿರ್ವಾಹಕ ಅಧಿಕಾರಿಗಳಿಗೆ ನಾನು ಒಂದು ಮನವಿ ಮಾಡ್ಕೋತೀನಿ. ಈಗಿರ್ತಕ್ಕಂಥ ಅಧಿಕಾರಿಗಳ ಒಂದು ವೇಳೆ ನೀವೇನಾದರೂ ಅತನೂರು ಗ್ರಾಮ ಪಂಚಾಯತಿಯಿಂದ ಟ್ರಾನ್ಸ್ಫರ್ ಆಗಿರ್ಬೋದು ಅಥವಾ ನೀವು ಏನಾದರೂ ಸಸ್ಪೆಂಡ್ ಮಾಡದೇ ಆದರೆ ನಾವು ಮುಂದಿನ ದಿನಗಳಲ್ಲಿ ಇಡೀ ಗ್ರಾಮದ ಜನರು ಮತ್ತು ನಮ್ಮ ಪಂಚಾಯತಿಗೆ ಸಂಬಂಧಪಟ್ಟಂಥ ಹಳ್ಳಿಗಳನ್ನು ಜನರ ಸೇರಿಸಿಕೊಂಡು ನಾವು ರಾಜ್ಯ ಹೆದ್ದಾರಿಗಳನ್ನು ಬಂದ್ ಮಾಡೋ ಮುಖಾಂತರ ಪ್ರತಿಭಟನೆ ಮಾಡಬೇಕಾಗುತ್ತೆ. ಇದು ನಿಮಗೆ ಎಚ್ಚರ ಮುಖಾಂತರ ನಾನು ಹೇಳ್ತಾ ಇದ್ದೇನೆ. ಅಂತ PDO ಅವರು ನಮ್ಮ ಗ್ರಾಮದಲ್ಲಿ ಯಾವುದೇ ಸಮಸ್ಯೆ ಇದ್ರೂ ಕೂಡ ಜನರ ಮಧ್ಯದಲ್ಲಿ ಇದ್ದು ಅವರ ಸಮಸ್ಯೆಗಳನ್ನು ಆಲಿಸ್ತಾ ಇದ್ದಾರೆ. ಜನರಿಗೆ ಯಾವುದೇ ರೀತಿಯಿಂದ ತೊಂದರೆ ಆಗದೇ ಇರೋ ಹಾಗೆ ಅವರು ನೋಡ್ಕೋತಾ ಇದ್ದಾರೆ. ಬಟ್ ಇವರನ್ನ ಉದ್ದೇಶಪೂರ್ವಕವಾಗಿ ತೆಗೆದು ಮತ್ತೆ ನಮಗೆ ಹೊಂದಾಣಿಕೆ ಆಗುವಂಥ ಅಧಿಕಾರಿನ ತರಬೇಕು, ನಾವು ಇಲ್ಲಿರ್ತಕ್ಕಂಥ ದುಡ್ಡನ್ನು ಲೂಟಿ ಮಾಡಬೇಕು ಇಲ್ಲಿ ಅನ್ನೋ ಉದ್ದೇಶಕ್ಕಾಗಿ ಮೇಡಮ್ ಅವ್ರನ್ನ ಇವರು ಟಾರ್ಚರ್ ಮಾಡ್ತಾ ಇದ್ದಾರೆ. ಅದಕ್ಕೆ ಇಲ್ಲದ ಸಲದ ಆರೋಪಗಳನ್ನು EO ಅವರಿಗೂ ಮಾಡೋದು, CO ಅವರಿಗೂ ಮಾಡೋದು, ಪ್ರೆಸ್ ಮೀಟ್ ಮಾಡೋದು, ಏನೇ ಮಾಡಿದ್ರು ಕೂಡ ಅವರ ಮೇಲೆ ಒಂದು ಸೂಕ್ತವಾದಂಥ ದಾಖಲಾತಿಗಳನ್ನು ಇಟ್ಟುಕೊಂಡು ತಾವು ಮಾಡಬೇಕಂತೇಳಿ ನನ್ನ ಒಂದು ಮನವಿ.